Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಿಂದಿನ ದಿನ ನಾವು ಮದುವೆಗೆ ಹೋಗಿ ಬಂದ್ವಿ. ಬಂದು ತುಂಬ ಲೇಟ್ ಆಗಿಬಿಟ್ಟಿತ್ತು ಬರುವಷ್ಟರಲ್ಲಿ. ಮಲಗಿದ್ದು ಬೆಳಗ್ಗೆ ಬೇಗನೆ ಎದ್ದು ಎಲ್ಲೋ ಹೋಗಬೇಕಾಗಿತ್ತು, ಹಾಗಾಗಿ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿ, ತಿಂಡಿಗೆ ಬಂದು ಇದ್ಕಿದ ಬೇಳೆ ಕಾಳಿತ್ತು, ಅದನ್ನು ಹಾಕಿ ಉಪ್ಪಿಟ್ಟನ್ನ ಮಾಡಿದ್ದೆ. ಸಬ್ಬಕ್ಕಿ ಸೊಪ್ಪೆಲ್ಲ ಇತ್ತು. ಮತ್ತು ನೆಕ್ಸ್ಟ್ ಡೇಗೆ ಬೇಗ ಹೆಲ್ಪ್ ಆಗುತ್ತೆ ತಿಂಡಿಗೆ ಅಂತ ಹೇಳ್ಬಿಟ್ಟು ದೋಸೆಗೆ ನೆನೆ ಹಾಕ್ತಾಯಿದ್ದೆ. ನಾವೆಲ್ಲ ಹೋಗ್ತಿದ್ವಿ, ಹಾಗಾಗಿ ಅತ್ತೆಗೆ ಯಾವ ಜಾರು ರುಬ್ಬೋದಕ್ಕೆ ಏನು ಯಾವುದಕ್ಕೆ ಹಾಕಿಡಬೇಕು ಎಲ್ಲ ಕೇಳ್ತಾಯಿದ್ರು. ಅದಕ್ಕೆ ನಾನು ಎಲ್ಲನೂ ಒಂದು ಕಡೆ ಇಟ್ಟು ಹೋಗ್ತೀನಿ, ನೀವು ರು ನೀವು ಅದನ್ನು ರುಬ್ಬಿಡಿ ಅಂತ ಹೇಳಿಬಿಟ್ಟು ಎಲ್ಲನೂ ಒಂದು ಕಡೆ ಇಕ್ತಾಯಿದ್ದೆ. ಅವ್ರಿಗೆ ಗೊತ್ತಾಗೋದಿಲ್ಲ, ಅದಕ್ಕೆ ನೆನೆ ಎಲ್ಲ ಒಂದು ಕಡೆ ಇಟ್ಬಿಟ್ಟು ಹೊರ್ಟೋಗ್ಬಿಡು ಅಂತ ಹೇಳ್ತಾಯಿದ್ರು. ಎಲ್ಲನೂ ಒಂದು ಕಡೆ ಇಟ್ಬಿಟ್ಟು ನಾನು ತಿಂಡಿನ ತಿಂದು ನಮ್ಮ ಜರ್ನಿನ ಶುರು ಮಾಡ್ಕೊಂಡಿದ್ದೀವಿ. ಎಲ್ಲರೂ ಒಟ್ಟಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಚಿಕ್ಕಮ್ಮ ನಾವು ಎಲ್ಲ. ಆದರೆ ಬೈ ಮಿಸ್ಸಾಗಿ ಒಬ್ಬೊಬ್ಬರು ಒಂದೊಂದು ದಿನ ಹೋಗಿ ಬರೋ ರೀತಿ ಆಯಿತು. ಈ ಸರಿ ಇರಲಿ, ನೆಕ್ಸ್ಟ್ ಟೈಮ್ ನೋಡೋಣ.
ಹೂವ.
ಆಮೇಲೆ ಹೇಳಿ, ಇನ್ನೇನು ಸಮಾಚಾರ?
ಇನ್ನೇನ್ ಸಮಾಚಾರ?
ಏನು?
ಇನ್ನೇನ್ ಸಮಾಚಾರ?
ನೀವ್ ಹೇಳ್ಬೇಕು ಸಮಾಚಾರ, ನಾವ್ ಹೇಳದ? ಹಾಯ್ ಗಾಯ್ಸ್ ಅಂತ. ಆಮೇಲೆ?
ಹಾಯ್ ಗಾಯ್ಸ್, ಹೇಗಿದ್ದೀರಾ?
ಹಾಯ್ ಗೈಸ್, ಹೇಗಿದ್ದೀರಾ?
ಹಾ.
ಎಲ್ಲ ನಾಷ್ಟ ಮಾಡಿದ್ರಾ?
ನಾಷ್ಟ ಮಾಡಿದ್ರಾ?
ಹಾ, ಆಮೇಲೆ ಅಷ್ಟೇನಾ?
ಊಟ ತಿಂದ್ರಾ?
ಈಗ ನಾಷ್ಟ ಆದ್ಮೇಲೆ ಯಾರು ಊಟ ತಿಂತಾರಾ? ಮಧ್ಯಾಹ್ನಕ್ಕೆ ತಾನೇ ಊಟ ತಿನ್ನೋದು.
ಮಾಸ್ಕ ಮನಿ ಕಡೆ.
ಅಸ್ಕಂಡ್ ಮನೆ ಕಂಡ್ರಾ?
ಆಯ್ತು.
ಓ, ನೀನು ನೀನ್ ದೊಡ್ಡಪ್ಪ ನೋಡು ಗಬ್ಬು, ನೀವಿಬ್ರು.
ಅಸ್ಕಂಡ್ ಮನೆ ಕಂಡ್ರಾ?
ಈಗ ನಾವೇ ದೇವ್ರಿಗೆ ಹೋಗ್ಬೇಕಾದ್ರೆ ಹಿಂಗೆಲ್ಲ ಮಾತಾಡ್ತಾರ, ನೀವು ಹಿಂಗ್ ಮಾತಾಡೋದು. ನಾವು ಕಡ್ಡಿ ಕರ್ಪೂರ ತಗೋಬೇಕು.
ಇಲ್ಲ, ತಗೊಳ್ಳೋಣ.
ಅಯ್ಯ.
ಅಯ್ಯ, ಬಿದೋಯ್ತಾ ಇದ್ಯಾ? ಅಯ್ಯ.
ಅಯ್ಯೋ.
ಅಯ್ಯೋ, ಹೋಯ್ತು. ಇವತ್ತೇನ್ ಜಾಸ್ತಿ ಜನ ಇಲ್ಲ.
ಸೋಮವಾರ.
ಹ್ಮ್ ಮಂಗಳವಾರ ಶುಕ್ರವಾರ ಅಷ್ಟೇ ರಶ್. ಎರಡನೇ ಸರಿ ನಮ್ದು ಈ ಸರಿ ದರ್ಶನ. ಗಾಯ್ಸ್ ಬತ್ತವ್ರೆ, ಗಾಯ್ಸ್ ಲಂಗ ಎತ್ಕೊಂಡು. ಏನ್ ಮಾತಾಡ್ತಾಳೆ ಇವಳು?
ಮಾತಾಡೋದ.
ಅಪ್ಪನ್ ಮೀರಿಸ್ತಾಳೆ ಮಾತಾಡೋದ್ರಲ್ಲಿ.
ದಪ್ಪ ಇದ್ದೀರ ನೀವು. ಇಷ್ಟೇ ದಪ್ಪ ಇದ್ದೀರಾ.
ನಾವು ಮದ್ದೂರು ಕಡೆ ಹೋಗ್ತಾಯಿದ್ವಿ, ಹಾಗಾಗಿ ಅಂದವೇ ಹಳೆ ಊರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ನಾವೇನು ಹೋಗೋ ಪ್ಲ್ಯಾನ್ ಇರಲಿಲ್ಲ. ಮಂಜು ಅವರು ಹೆಂಗೋ ಹೋಗ್ತೀವಲ್ವ, ಅದೇ ರೋಡಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವರು ಪೂಜೆ ಸಾಮಾನೆಲ್ಲ ತೊಗೊಂಬಂದಿದ್ರು. ನಾವೇನು ಹೋಗೋ ಹಾಗಿರಲಿಲ್ಲ. ನಾನು ಹೋದ ವಾರ ಎಲ್ಲ ಹೋಗಿ ಬಂದಿದ್ನಲ್ಲ, ಹಾಗಾಗಿ ಹೋಗಲಿಲ್ಲ. ಹೋದ ವಾರ ಅಲ್ಲ, ಒಂದು ಹದಿನೈದು ದಿನ ಆಗಿತ್ತು ಅಂತ ಅನಿಸುತ್ತೆ ನಾನು ಹೋಗಿ ಬಂದು. ಹಾಗಾಗಿ ನಾವೇನು ಹೋಗೋ ಪ್ಲ್ಯಾನ್ ಇರಲಿಲ್ವಲ್ಲ, ನಾವೇನು ಪೂಜೆ ಸಾಮಾನು ಏನೋ ತೊಗೊಂಡೋಗಿರಲಿಲ್ಲ. ಅಲ್ಲಿ ಹೋದ್ಮೇಲೆ ಒಂದು ಹತ್ತು ರೂಪಾಯಿ ಕಡ್ಡಿ ಕರ್ಪೂರ ತೊಗೊಂಡು ಹಚ್ಬಿಟ್ಟು ಪೂಜೆ ಮಾಡಿಸ್ಕೊಂಡು, ಪೂ ಮಂಜು ಅವ್ರು ಪೂಜೆ ಮಾಡಿಸಿದ್ರು. ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ.
ನಡಿಯೋ.
ಸರಿ ಸರಿ ಸರ್, ಆಯ್ತು. ಇಲ್ಲ, ನಾನು ಅದೇ ಹಾಂ, ಆಯಿತು ಸರ್, ಆಯಿತು.
ಎಷ್ಟು ದೃಷ್ಟಿ ಆಗಿತ್ತು? ಅಯ್ಯೋ, ಬೆಳ್ ಮುರ್ದೋಯ್ತವೆ.
ಸರಿ ಸರ್, ಆಯ್ತು. ಊಟ?
ಯಾಕೆ ದೊಡ್ಡಪ್ಪ ಮಾಡಿ ನೋಡೋಣ. ಅದೇ ದೃಷ್ಟಿ ತೆಗಿತಾ ಇರ್ಲಿ ಕಡೆಗೆ.
ಹಾಂ ಹಾಂ.
ದೊಡ್ಡಪ್ಪಂಗೆ ಕಾಚಿಗೆ.
ಏನು ಅದೆಲ್ಲ ಏನು ಬೇಡ ಸರ್, ಅದೆಲ್ಲ ಏನು ಬೇಕಾಗಿಲ್ಲ. ಬೆಂಕಿ ಎಲ್ಲ ಉರ್ದೋಯ್ತದೆ. ಆಮೇಲೆ ಉರ್ದೋದ್ಮೇಲೆ ಗೊತ್ತಾಗುತ್ತೆ, ನೋಡಿದ್ರೆ ಹೆಂಗಾಗುತ್ತೆ ಅಂತ. ನಾಗವ್ರಿಗೆ ಒಂದು ಫೋನ್ ಮಾಡಿ.
ನಿಮ್ಮ ಅಮ್ಮಂಗ ನಂಗ?
ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಬಿಡು ಕಾಡುತ್ತಿರುವೆ ನಾನು. ನೀ ಕಡಿಯೋಳಲ್ಲ, ನೀ ಕರುಳ ಬಳ್ಳಿ ಹೊಲ ಊರುತ್ತಿರುವ ತಾಯೆ, ಬಿಡದ ಭೂಮಿಯ ಮಾಯೆ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಬಿಡು ಕಾಡುತ್ತಿರುವೆ ನಾನು. ನಿನ್ನ ರಕ್ಷೆ ಗೂಡಲ್ಲಿ ಅಡಗಲಿ ಎಷ್ಟು ದಿನ ಬೆಚ್ಚಗೆ, ಅಡಗಲಿ ಎಷ್ಟು ದಿನ ದುಡು ಹೊರಗೆ ಬಂದ ನನ್ನ ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಬಿಡುಕಾಡುತ್ತಿರುವೆ ನಾನು. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳ.
ಸಿಕ್ಕ ಮೀನು ಬಿಡುಕಾಡುತ್ತಿರುವೆ ನಾನು.
ಸರ್ಕಲ್ ಹೋಗಿ ಪೊಲೀಸ್ ಸರ್ಕಲ್ ಆಗೋದೆ. ಪೊಲೀಸ್ ಸರ್ಕಲ್ ಅಂದ್ರೆ ಅರ್ಥ ಏನು?
ಮೇಡಮ್.
ರಿಂಗ್ ಆಯ್ತದೆ, ಫೋನ್ ಎತ್ತುತ್ತಾ ಇಲ್ಲ.
ಸೀಟ್ ಮುಂದಕ್ಕೆ ಹಾಕೋಣ. ಅವ್ರು ಹಿಂಸೆ ಕೂತ್ಕೊಳ್ಳೋದು.
ಏನಿಲ್ಲ ಕಣ್ ಹೇಳ್ರಿ.
ಏನಾಯ್ತು?
ಶಿವಣ್ಣ.
ನನಗೆ ಬೇಡ, ನೀವು ತಗೊಳ್ಳಿ.
ಹಿಂಗ್ರಿ ಹಿಂಗ್ ಬೇಕೇನಾ?
ನಿಂಗ್ ಬೇಡವಮ್ಮ? ಯಾಕೆ? ತಗೊಳಮ್ಮ, ಕುಡಿಯಮ್ಮ.
ಚೆಲ್ತಾದೆ.
ನೀನ್ ಅಳ್ಳಾಡ್ಸ್ಬೇಡ, ನಾನು ಚೆಲ್ಬಿಡ್ತೀನಿ.
ದೇವಸ್ಥಾನದಿಂದ ಮದ್ದೂರಿಗೆ ಬಂದ್ವಿ. ಮದ್ದೂರಿಂದ ಅಮ್ಮನ್ನ ಪಿಕಪ್ ಮಾಡಿಕೊಂಡು ನಮ್ಮ ಜರ್ನಿನ ಮುಂದೆ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಾವು ಈ ವರ್ಷ ಮೂರನೇ ವರ್ಷದ ಪಾದಯಾತ್ರೆ ಮಾಡೋಣ ಅಂತ ಹೇಳ್ಬಿಟ್ಟು ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ. ಒಂದು ತಿಂಗಳಿಂದ ಪ್ಲ್ಯಾನ್ ಮಾಡಿದ್ವಿ ನಾವು, ಇವಾಗ ಹೋಗೋಣ ಇವಾಗ ಹೋಗೋಣ ಅಂತ. ಹೋಗೋದಕ್ಕಾಗಿರಲಿಲ್ಲ. ಫೈನಲಾಗಿ ಹೋಗಲೇಬೇಕು ಅಂತ ಹೇಳಿ ಹೊರಟಿದ್ದೀವಿ. ಎಷ್ಟು ಬಿಸಿಲು ಅಂದರೆ, ಅಮ್ಮ ನಾನು ಇವಾಗ ಊಟ ಮಾಡ್ಕೊಂಬಂದಿದ್ದೀನಿ, ನನಗೆ ನೀವೊಂದು ಜ್ಯೂಸ್ ಕೊಡಿಸಿ ಅಂತ ಪಾಪ ಕೇಳ್ತಾಯಿದ್ರು. ಅದಕ್ಕೆ ಆಯಿತು ಅಂತ ಹೇಳ್ಬಿಟ್ಟು ನನಗೂ ಜ್ಯೂಸ್ ಕುಡಿಯೋ ರೀತಿ ಆಗ್ತಾಯಿತ್ತು. ಜ್ಯೂಸ್ ಕುಡ್ದು ಮತ್ತೆ
ಮಜ್ಜಿಗೆ ಕೊಡ್ತಾ ಇದ್ದಾರೆ, ಇಸ್ಕೋತಿಯಮ್ಮ?
ಮಗ. ದೇವ್ರು ಒಳ್ಳೇದ್ ಮಾಡ್ಲಿ.
ನೀವು ಹೊಟ್ಟೆ ತಣ್ಣಗೆಕ್ಕಿರ್ಲಿ.
ಭಗವಂತ ನಡಿಯೋರ್ ಹಿಂದೆ ನಡಿಯೋರ್.
ನಾನು ತಗೊಂಡೆ.
ಹಂಗನ್ಬೇಕು ಮೇಡಮ್.
ಆಮೇಲೆ ವಾಟರ್ ಬಾಟ್ಲು ಕೊಟ್ಟಿದ್ದಾರೆ ಗೈಸ್.
ಬೆಟ್ಟಕ್ಕೆ ಹೋಗೋದಕ್ಕಿಂತ ಹಿಂದೆ ಅಂದರೆ ಅನೂರು ಬಿಟ್ಟ ಮೇಲೆ ಮಜ್ಜಿಗೆ, ನೀರು ತುಂಬ ಹಿಂದೆಯಿಂದನೂ ಕೊಡ್ತಾ ಇರ್ತಾರೆ. ಕನಕಪುರದ ಹತ್ರ ಏಳ್ಗಳ್ಳಿಯಿಂದ ಬರ್ತಾರಲ್ಲ, ಅವ್ರಿಗೆ ಪ್ರತಿಯೊಂದು ವ್ಯವಸ್ಥೆನೂ ಇರುತ್ತೆ. ಊಟದಿಂದ ಪ್ರತಿಯೊಂದೂ ಅಷ್ಟೇನೇನೆ. ಸಿಕ್ಕಾಪಟ್ಟೆ ಜನ, ಎಷ್ಟು ಜನ ಪಾದಯಾತ್ರೆ ಬಂದಿದ್ರು ಗೊತ್ತಾ? ಅಪ್ಪ ನನಗಂತೂ ನಾವು ಇಲ್ಲಿಂದ ಅಂದರೆ ತಾಳ್ಬೆಟ್ಟದಿಂದ ಹೋಗೋದಕ್ಕೇನೆ ಹೆಂಗಪ್ಪ ಅಂತ ಹೇಳ್ತೀವಿ. ಪಾಪ ಅವರು ಚಿಕ್ಕಮ್ಮರೂ ಏಳ್ಗಳಿಯಿಂದ ಬಂದಿದ್ದರು. ಅವ್ರ ಜೊತೆ ನಾವು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ನಾವೆಲ್ಲ ಮಿಸ್ ಆಯಿತು. ಹಾಗಾಗಿ ಆ ಚಿಕ್ಕಮ್ಮರ ಜೊತೆ ಹೋಗೋದಕ್ಕಾಗಲಿಲ್ಲ. ಇನ್ನು ಮತ್ತೆ ಇನ್ನೂ ಇಬ್ಬರು ಚಿಕ್ಕಮ್ಮರು ತಾಳ್ಬೆಟ್ಟದಿಂದ ಹೋಗ್ತೀವಿ ಅಂದರು. ಅವ್ರ ಜೊತೆನೂ ನಾವು ಹೋಗೋ ಟೈಮ್ಗೆ ಅವ್ರ ಜೊತೆ ಹೋಗೋದಕ್ಕಾಗಲಿಲ್ಲ. ಹಾಗಾಗಿ ಫೈನಲಾಗಿ ಈ ಸರಿ ಹೋಗ್ತಾಯಿದ್ದೀವಿ. ಅದಕ್ಕೆ ಹೇಳಿದ್ದೀನಿ ನೆಕ್ಸ್ಟ್ ಟೈಮ್ ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡು ಹೋಗೋಣ, ಈ ಸರಿ ಹೋಗಿ ಬಂದ್ಬಿಡ್ತೀವಿ ಅಂತ ಹೇಳ್ಬಿಟ್ಟು. ಅಮ್ಮು ಅಂತೂ ತುಂಬಾ ರೇಗಿಸ್ತಾ ಇದ್ಲು ನನ್ನಂತೂ. ಅವಳು ಆ ಥರ ಆಡೋಣ ದೊಡ್ಡಮ್ಮ, ಈ ಥರ ಆಡೋಣ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ನೀರು ಮತ್ತು ಮಜ್ಜಿಗೆ ಎಲ್ಲ ಕೊಟ್ಟರು. ಮಜ್ಜಿಗೆ ತುಂಬ ಚೆನ್ನಾಗಿತ್ತು. ಎಲ್ಲನೂ ಕುಡ್ಕೊಂಡು ಮತ್ತು ಅಮ್ಮನ ಜೊತೆ ಆಟ ಆಡಿಕೊಂಡು ಫೈನಲಾಗಿ ನಾವು ತಾಳ್ಬೆಟ್ಟದ ಹತ್ರ
ಉಗೆ.
ಹೇಳು.
ಬಂದ್ವಿ.
ಆರು ಮಲೆ ಏಳು ಮಲೆ ಗುರ್ಗಂಜಿ ಮಲೆ ಉಗೆ ಅಂದ್ರಪ್ಪ ಉಗೆ.
ಆಮೇಲೆ ಮಾದಪ್ಪಂಗೊಂದ್ಸರಿ ಉಗೆ ಅಂದ್ರಪ್ಪ.
ಮಾತಪ್ಪನ್ಗೊಂದ್ಸರಿ ಉಗೆ ಅಂದ್ರಪ್ಪ.
ಚಿನ್ನ
ಉಗೆ ಮತ್ನಲ್ಯ ಉಗೆ.
ಚಿನ್ನ.
ಉಗೇ ಮತ್ಮಲ್ಯ ಉಗೇ ಆರು ಮಲೆ ಏಳು ಮಲೆ ಗುರ್ಗಂಜಿ ಮಲೆ.
ತಾಳ್ ಬೆಟ್ಟ ರೀಚ್ ಆಗ್ತಾ ಇದ್ದಂಗೆ ಅದು ಎಲ್ಲಿ ಬರುತ್ತೋ ಮಾದಪ್ಪನಿಗೆ ಎಷ್ಟು ಸರಿ ಹೊಗೆ ಇಕ್ಕಿದ್ರು ಸಾಕಾಗೋದೇ ಇಲ್ಲ ಅಂತ ಅನಿಸುತ್ತೆ. ಪಾಪ ಏಳ್ಗಳಿಂದ ಬಂದಿರೋರೆಲ್ಲ ಎಷ್ಟೊಂದು ಜನ ಇದ್ದರು. ತುಂಬಾ ಬಿಸಿಲು ನಡೆಯೋದಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ದೂರದಿಂದ ನಡ್ಕೊಂಬಂದಿರ್ತಾರಲ್ವ. ಎಲ್ಲರೂ ಮಧ್ಯಾಹ್ನ ಟೈಮ್ ರೆಸ್ಟ್ ಮಾಡ್ತಾಯಿದ್ರು. ಎಷ್ಟು ದೂರ ಕಂಡುಬಿಟ್ರು ಬರೀ ಭಕ್ತಾದಿಗಳೇ ಕಾಣ್ತಾಯಿದ್ರು, ಅಷ್ಟೊಂದು ಜನ. ಚಿಕ್ಕಮ್ಮರಂತೂ ಅದನ್ನೇ ಹೇಳ್ತಾಯಿದ್ರು, ಸಿಕ್ಕಾಪಟ್ಟೆ ಜನ ಮಗ ಅಂಥೇಳಿ. ಯಾಕಂದ್ರೆ ಅವರು ಹಿಂದಿನ ದಿನ ಒಬ್ಬರು ಚಿಕ್ಕಮ್ಮ, ಅದ್ರ ಹಿಂದಿನ ದಿನ ಒಬ್ಬರು ಚಿಕ್ಕಮ್ಮ ಹೋಗಿ ಬಂದಿದ್ದರು. ಎಷ್ಟೊಂದು ರಶ್ ಇದ್ದಾರೆ, ನೀವು ನಿಜವಾಗ್ಲೂ ಹೋಗ್ತೀರಾ ಏನು ಅಂತ ಹೇಳ್ಬಿಟ್ಟು. ಅಲ್ಲಿ ಅನ್ನ ಪ್ರಸಾದ ಅಂತೂ ಕೊಡ್ತಾನೆ ಇರ್ತಾರೆ. ಮುದ್ದೆ ಬೇಕಾ, ಅನ್ನ ಬೇಕಾ ನಿಮಗೆ, ಮತ್ತು ನಿಮಗೇನಾದರೂ ಮೆಡಿಷನ್ ಬೇಕಾ, ಪ್ರತಿಯೊಂದು ಇಂಥದ್ದು ಕೊಡಲ್ಲ ಅನ್ನೋ ಹಾಗಿಲ್ಲ, ಪ್ರತಿಯೊಂದೂ ಕೊಡ್ತಾ ಇರ್ತಾರೆ. ಅದನ್ನು ನೋಡೋದಕ್ಕೆ ಒಂದು ಚಂದ ನಿಜವಾಗ್ಲೂ.
ಕಾಯಿ ರೇಟನ್ ಕಮ್ಮಿ ಇಲ್ಲ ಬಿಡಿ, ಇಲ್ಲಿ ಜಾಸ್ತಿನೇ. ನಲ್ವತ್ತು ರೂಪಾಯಿ ಅಂತ ಒಂದು ಕಾಯಿ.
ನಾವು ತಾಳ್ಬೆಟ್ಟಕ್ಕೆ ಬಂದು ಮಾದಪ್ಪನಿಗೊಂದ್ಸರಿ ಹೊಗೆ ಇಕ್ಕಿ ಕಡ್ಡಿ ಕರ್ಪೂರ ಹಚ್ಬಿಟ್ಟು ಧೂಪ ಹಾಕ್ಬಿಟ್ಟು ಊಟ ಮಾಡ್ಕೊಂಡು ಆಮೇಲೆ ಬೆಟ್ಟ ಹತ್ತೋದಕ್ಕೆ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಊಟ ಮಾಡೋದಕ್ಕೆ ಬಂದ್ವಿ. ಸಂಜೆ ಆಗಲಿ ಆಮೇಲೆ ಶುರು ಮಾಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವ್ರ ಫೇವರ್ ಅಂತಲೇ ಹೇಳ್ಬೋದು ಗುರುಸ್ವಾಮಿಗಳು. ಇವ್ರ ಜೊತೆ ನಂದೀಶ್ ಅವ್ರು ಪ್ರತಿ ಸರಿ ಶಬರಿಮಲೆಗೆ ಹೋಗ್ತಿದ್ದಿದ್ದು ಹೋಗ್ತಿದ್ರು. ಅವಾಗ ಅವ್ರು ಸಿಕ್ಕಿದ್ದು ಅಂತಾರೆ ಅವ್ರಿಗೆ ತುಂಬ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಈ ಸರಿ ಶಬರಿಮಲೆಗೆ ಹೋಗ್ಬೇಕಾದ್ರೂ ಅವ್ರು ಸಿಕ್ಕಿದ್ರು. ಮತ್ತು ನಾವು ಬೆಟ್ಟಕ್ಕೆ ಹೋಗ್ಬೇಕಾದ್ರೂ ನಮ್ಗೆ ಸ್ಟಾರ್ಟಿಂಗ್ ನಾವು ತಾಳ್ಬೆಟ್ಟದಲ್ಲಿ ಊಟ ಮಾಡಿ ಕೂತಿದ್ವಲ್ಲ, ಅವಾಗಲೇ ಸಿಕ್ಕಿದ್ರು. ಊಟ ಮಾಡಿ ಸ್ವಲ್ಪ ಹೊತ್ತು ಕೂತಿದ್ದು, ಸ್ವಲ್ಪ ತಂಪೊತ್ತಾದಮೇಲೆ ನಮ್ಮ ಪಾದ ಮೂರನೇ ವರ್ಷದ ಪಾದಯಾತ್ರೆನ ಶುರು ಮಾಡ್ಕೊಂಡಿದ್ದೀವಿ.
ತಣ್ಣಗದೆ ಇವಾಗ ನಡಿಯೋಕೆ.
ಇನ್ ಮೇನ್ ರೋಡಲ್ಲಿ ಹೋಗ್ಬೇಕೇನೋ, ಕಾಡಲ್ಲಿ ಪ್ರಾಣಿಗಳು ಬಂದ್ಬಿಡ್ತಾವೆ.
ಹ್ಮ್
ಇನ್ನ ರಂಗ್ ನೋಡ್ದೆ ಸಿಕ್ಕಿಲ್ಲ ಆಮೇಲೆ.
ಎಲ್ಲ ಸಿಗ್ತಾ.
ನಾವು ನಡೀತಾ ನಡೀತಾ ಒಂದು ಆರೂವರೆ ಆಯಿತು ಅಂತ ಅನಿಸುತ್ತೆ. ಆರೂವರೆ ಆದಮೇಲಂತೂ ತುಂಬಾ ಚೆನ್ನಾಗಿತ್ತು. ಆ ವೆದರು ಚೆನ್ನಾಗಿತ್ತು, ತುಂಬ ನಡೆಯೋದಕ್ಕೆ ಅಲ್ಲಿನ ವಾತಾವರಣ ಚೆನ್ನಾಗಿತ್ತು. ಸೂರ್ಯ ಮುಳುಗ್ತಾ ಇರೋದಂತೂ ಇನ್ನೂ ಚೆನ್ನಾಗಿತ್ತು ನೋಡೋದಕ್ಕೆ. ಆ ಮೋಡಗಳ ಮೋಡಗಳ ಮಧ್ಯದಲ್ಲಿ ಬೆಟ್ಟಗಳ ನಡುವೆ ಸೂರ್ಯ ಮುಳುಗ್ತಾ ಇರೋದು ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟೊಂದು ಚೆನ್ನಾಗಿತ್ತು.
ನಡೀರಿ. ಓ
ನಡಿಬೇಕಾದ್ರೆ ನಾವು ಮಧ್ಯದಲ್ಲಿ ಯಾರೋ ಕಲ್ಲಂಗಡಿ ಹಣ್ಣು ಮತ್ತು ಏನದು ಕಡಲೆ ಮಿಠಾಯಿ ಕೊಡ್ತಾಯಿದ್ರು, ಮಜ್ಜಿಗೆ ಕೊಟ್ಟರು, ತುಂಬ ಚೆನ್ನಾಗಿತ್ತು. ಮಜ್ಜಿಗೆನೂ ಚೆನ್ನಾಗಿತ್ತು. ಕಲ್ಲಂಗಡಿ ಹಣ್ಣು ಎಷ್ಟು ಕೋಲ್ಡಾಗಿತ್ತು ಗೊತ್ತಾ. ಮತ್ತು ಸೌತೆಕಾಯಿನೂ ಕೊಟ್ಟರು. ತಿಂದ್ಕೊಂಡು ಮತ್ತೆ ನಮ್ಮ ಪಾದ ನಡಿಗೆನ ಶುರು ಮಾಡ್ಕೊಂಡಿದ್ದೀವಿ. ಫೈನಲಾಗಿ ನಡ್ಕೊಂಡು ತಾಳ್ಬೆಟ್ಟನ ತಾಳ್ಬೆಟ್ಟದಿಂದ ಮಾದಪ್ಪನ ಇನ್ನೇನು ಇಳಿಬೇಕಾದ್ರೆ ನಾವು ಮಾದಪ್ಪನ ಗೋಪುರ ಕಾಣ್ತಾ ಇದ್ದಂಗೆ ನಾವು ನಡ್ಕೊಂಬಂದಿರೋದೆಲ್ಲ ಮರ್ತೇ ಹೋಗ್ಬಿಡ್ತು ನಿಜವಾಗ್ಲೂ. ನಾವು ಇಷ್ಟು ಬೇಗ ಬಂದ್ಬಿಟ್ವಾ ಅನ್ನೋ ರೀತಿ ಆಗೋಯ್ತು. ಇದೇ ಫಸ್ಟ್ ಟೈಮು ನಾವು ಶಿವರಾತ್ರಿ ಹಬ್ಬ ಇನ್ನು ಎರಡು ದಿನ ಇದೆ ಅನ್ಬೇಕಾದ್ರೆ ಪಾದಯಾತ್ರೆ ಬಂದಿರೋದು. ನಾವು ಹಬ್ಬಕ್ಕೆ ಹೋಗಬೇಕು ಅಂತಲೇ ಅಂದ್ಕೊಂಡಿದ್ವಿ. ಹಾಗಾಗಿ ಹಬ್ಬದ ದಿನ ಹೋಗೋದಕ್ಕಾಗಲ್ಲ ಅಂಥೇಳಿ ಹಿಂದಿನ ದಿನ ಬಂದಿದ್ದೀವಿ.
ಮತ್ತಾರ್ ಹಾ ಹಾ
ನೀ ಎಲ್ಲಿದೆ ನಂಗೆ?
ಎಲ್ಲೂ ಇಲ್ಲ. ಯವ್ವ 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 ಯವ್ವ, ಬಿದ್ಗಿದ್ದದನ್ನು ಅಲ್ಲಿ ಹಂಗ್ ಬಿಡ್ತಾ ಇದಾರೆ, ಹಿಂಗ್ ಬಿಡ್ತಾ ಇದಾರೆ.
ಅಂತೂ ಇಂತೂ ಮಾದಪ್ಪನ ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ. ನಿಜವಾಗ್ಲೂ ಅಲ್ಲಿ ಒಂದು ಮ್ಯಾನೇಜ್ಮೆಂಟ್ನ ನೋಡಿ ನಿಜವಾಗ್ಲೂ ಬೇಜಾರಾಯಿತು. ಯಾಕೆ ಅಂದರೆ ನಾವೇನೋ ಹೋಗ್ಲಿ ಬಿಡಿ, ತಾಳ್ಬೆಟ್ಟದಿಂದ ನಡ್ಕೊಂಬಂದ್ವಿ, ಸ್ವಲ್ಪ ಹೊತ್ತು ನಿಂತಿದ್ದು ದೇವ್ರ ದರ್ಶನನ ಮಾಡ್ಬೋದು. ಪಾಪ ಏಳ್ಗಳಿಂದ ನಡ್ಕೊಂಬಂದಿರ್ತಾರಲ್ಲ, ನಿಜವಾಗ್ಲೂ ಅವ್ರ ಅವಸ್ಥೆ ನೋಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಇಲ್ಲಿ ಏನಂದರೆ ಏನೂ ಫೆಸಿಲಿಟಿ ಸರಿ ಇರಲಿಲ್ಲ. ಪಾಪ ಬಂದಿರೋರೆಲ್ಲ ನಾವೇನೇನೆ ಎಷ್ಟು ಗೊತ್ತಾ, ಒಂಬತ್ತುವರೆಲಿ ಹೋಗಿ ನಿಂತಿದ್ದಕ್ಕೆ ದರ್ಶನಕ್ಕೆ ನೈಟು ಹನ್ನೆರಡು ಗಂಟೆಗೆ ಇನ್ನು ಮೂರೇ ಮೂರು ನಿಮಿಷ ಇತ್ತು ನಾವು ದರ್ಶನ ಮಾಡ್ಕೊಂಡು ಆಚೆ ಬಂದಾಗ. ಪಾಪ ಅಷ್ಟೊಂದು ವೆಯ್ಟ್ ಮಾಡಿ ದೇವ್ರು ನೋಡಬೇಕು ಅಂದರೆ ಅವ್ರಿಗೂ ಹಿಂಸೆ ಆಗಲ್ವಾ? ಎಷ್ಟೊಂದು ದೂರದಿಂದ ಮಾದಪ್ಪ ನೋಡಬೇಕು ಅಂತ ಬಂದಿರ್ತಾರೆ. ಆ ಒಬ್ಬರು ಕಾಲು ನೋವು, ಕೈ ನೋವಿದ್ರು, ಅಜ್ಜಿದಿರು, ವಯಸ್ಸಾಗಿರೋರು, ಪಾಪ ಮಕ್ಕಳನ್ನ ಎತ್ಕೊಂಡು ಬಂದಿರ್ತಾರೆ. ಅವ್ರಿಗೆ ಯಾರಿಗೂ ಇಲ್ಲಿ ಏನಂದರೆ ಏನೂ ಫೆಸಿಲಿಟಿ ಸರಿ ಇಲ್ಲ. ಅದೊಂದು ವಿಚಾರದಲ್ಲಿ ಬೇಜಾರಾಯಿತು. ಆದರೆ ಮಾದಪ್ಪ ಎಷ್ಟು ಜನನ ಕರ್ಸ್ಕೊತಾನೋ ಅವನಿಗೆ ಪ್ರೀತಿ, ಅವ್ನಿಗೆ ಎಷ್ಟೇ ಕೈಲಾಗಲ್ಲ ಅನ್ನೋರು ನಾವು ನಡಿತೀವಿ ಅನ್ನೋ ಒಂದು ಹುಮ್ಮಸ್ಸಿಂದ ಬಂದು ನಡೆದು ಒಂದು ದೇವ್ರ ದರ್ಶನ ಮಾಡ್ತಾರಲ್ಲ, ನಿಜವಾಗ್ಲೂ ಮಾದಪ್ಪನಿಗೆ ಮಾದಪ್ಪನೇ ಸಾಟಿ ಬಿಡಿ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ನೈಟೇ ಹೊರಟ್ಬಿಡೋಣ ಅಂಥೇಳಿ ಹೊರಟ್ವಿ. ತಾಳ್ಬೆಟ್ಟದ ಹತ್ರ ನೋಡಿ ಎಷ್ಟೊಂದು ಜನ ಪಾಪ ಮಲಗಿದ್ದಾರೆ. ನಾವು ರಿಟರ್ನಲ್ಲಿ ಬಿಡಬೇಕಾದ್ರೆ ಟೈಮ್ ಬಂದು ಒಂದು ಗಂಟೆ. ನಾವು ಮನೆಗೆ ರೀಚ್ ಆದಾಗ ಬೆಳಗಿನ ಜಾವ ಐದು ಗಂಟೆ ಆಗಿತ್ತು. ಆ ವಿಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿ ಮಲ್ಕೊಬಿಟ್ಟೆ.
ನಿನ್ನೆ ವಿಡಿಯೋನೇ ಮತ್ತೆ ಇವತ್ತನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಬೆಳಗಿನ ಜಾವ ಬಂದಾಗ ಐದು ಗಂಟೆ ಐದು ಗಂಟೆ ಟೈಮ್ ಆಗಿತ್ತು. ಫುಲ್ಲು ಸ್ಟ್ರೈನ್ ಆದಂಗೆ ಆಗ್ಬಿಟ್ಟಿತ್ತು, ಮಲ್ಕೊಬಿಟ್ಟಿದ್ದೆ. ಇವಾಗ ಟೈಮ್ ಬಂದು ಒಂಬತ್ತುವರೆ. ಎದ್ದು ದೋಸೆ ದೋಸೆಗೆ ನೆನೆನೇ ನೆನೆ ಹಾಕಿ ಹೋಗಿದ್ದೆ ನಾನು ಹೋಗ್ಬೇಕಾದ್ರೆ. ಯಾಕಂದರೆ ನಮ್ಗೆ ಗೊತ್ತಿತ್ತು, ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೇನೆಂದರೆ ನೈಟ್ ಬಂದುಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ನಲ್ವ. ಬೆಳಗ್ಗೆ ಸ್ಟ್ರೈನ್ ಆಗಿರುತ್ತೆ, ತಿಂಡಿ ಮಾಡೋದಕ್ಕೆ ಅದು ಇದು ಅದು ಬೇಜಾರು. ದೋಸೆ ಇದ್ದರೆ ಪಟ್ ಅಂತ ಏನಾದರೂ ಮಾಡ್ಕೋಬೋದು ಅಂತ ಹೇಳಿ. ಅತ್ತೆ ನೆನ್ನೆ ನಾನು ಮಲ್ಕೊಬಿಟ್ಟಿದ್ನಲ್ಲ, ಎಲ್ಲರೂ ಮಲ್ಕೊಬಿಟ್ಟಿದ್ವಿ, ನಾನು, ರಕ್ಷಿ, ನಂದೀಶ್ ಅವರೆಲ್ಲರೂ ಎದ್ದೇ ಇರಲಿಲ್ಲ. ಅವರು ಅದಕ್ಕೆ ಚಟ್ನಿ ಎಲ್ಲ ರುಬ್ಬಿಟ್ಟು ತೋಟದ ಹತ್ರ ಹೋಗ್ಬರ್ತೀವಿ ಅಂತ ಅಪ್ಪಾಜಿ ಮತ್ತು ನಮ್ಮ ಅತ್ತೆ ಎಲ್ಲರೂ ಹೋಗಿದ್ದಾರೆ. ಈಗ ದೋಸೆ ಹಾಕ್ಕೊಡ್ತಾ ಇದ್ದೀನಿ ನಂದೀಶ್ ಅವ್ರಿಗೆ. ಫುಲ್ಲು ಸ್ಟ್ರೈನ್ ಆದಂಗೆ ಆಗ್ಬಿಟ್ಟಿದೆ. ಅಂದರೆ ಮೆಟ್ಲು ಕಾಲ್ದಾರಿಲಿ ಹತ್ತೋದ್ರಿಂದ ಸ್ವಲ್ಪ ಮೆಟ್ಲು ಜಾಸ್ತಿ ಇರೋದ್ರಿಂದ ಹತ್ತಿ ಹತ್ತಿ ಮಂಡಿ ನೋವು ಜಾಸ್ತಿ ಆದಂಗೆ ಆಗ್ಬಿಟ್ಟಿದೆ. ಮೆಟ್ಲು ಹತ್ಬೇಕಲ್ವ, ಹಾಗಾಗಿ ಇವಾಗ ತಿಂಡಿ ತಿನ್ನಬೇಕು. ದೋಸೆ ಮಾಡಿಕೊಂಡು ತಿಂಡು ತಿಂದು ಸ್ವಲ್ಪ ತಲೆಗೆಲ್ಲ ಆಯಿಲ್ನ ಅಪ್ಲೈ ಮಾಡಬೇಕು. ನಿನ್ನೆ ಎಲ್ಲ ಸ್ವಲ್ಪ ಬಿಸಿಲು ಥರ ಆಗಿತ್ತಲ್ವ, ಬಿಸಿಲಂದ್ರೆ ನಾವು ತಂಪಲ್ಲೇ ನಡೆದಿದ್ದು, ಬಿಸಿಲೇನು ಅಷ್ಟೊಂದು ಇರಲಿಲ್ಲ. ಸ್ಟ್ರೈನ್ ಆಗಿರೋದಕ್ಕೂ ಅದಕ್ಕೂ ಸ್ವಲ್ಪ ತಲೆನೋವು, ನೆಗಡಿ ಬೇರೆ ಆದಂಗೆ ಆಗಿದೆ.
ಹಬ್ಬದ ಪ್ರಿಪ್ರೇಷನ್ನ ಶುರು ಮಾಡ್ಕೋಬೇಕು. ಹಬ್ಬ ಅಪ್ಪ ದೇವರೇ, ಅದಕ್ಕೆ ಇವತ್ತೆಲ್ಲ ಸ್ವಲ್ಪ ಹಬ್ಬದ ಕೆಲಸ ಎಲ್ಲ ಸ್ವಲ್ಪ ಅದು ಇದು ಚಿಕ್ಕ ಪುಟ್ಟ ಕ್ಲೀನಿಂಗ್ ಮಾಡ್ಕೊಂಡಿದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ಮತ್ತು ಒರೆಸೋದು ಒರೆಸೋದು ಈ ಥರ ಕೆಲಸಗಳನ್ನ ಮಾಡ್ಕೋಬೇಕು. ಫಸ್ಟು ತಿಂಡಿ ಮಾಡಿ ತಿಂದು ಸ್ವಲ್ಪ ತಲೆಗೆಲ್ಲ ಎಣ್ಣೆನ ಕಾಯಿಸಿ ಅಪ್ಲೈ ಮಾಡಿ ಆಮೇಲೆ ನೋಡೋಣ. ಫಸ್ಟು ತಿಂಡಿ ಮಾಡ್ಕೊಬಿಡ್ತೀನಿ. ನಾನು ನಿನ್ನೆ ವೀಡಿಯೋನೇ ಕಂಟಿನ್ಯೂಷನ್ ಮಾಡಿ ಮತ್ತೆ ಬೆಳಗ್ಗೆಯಿಂದ ವ್ಲಾಗ್ನ ಶೂಟ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡಿದೆ. ಬೆಳಗ್ಗೆಯಿಂದ ಶುರು ಮಾಡಿದೆ, ಮತ್ತೆ ಯಾಕೋ ಸ್ವಲ್ಪ ಮೂಡ್ ಅಪ್ಸೆಟ್ ಆಯಿತು, ಸ್ವಲ್ಪ ಬೇಜಾರಾಯಿತು. ಫ್ಯಾಮಿಲಿ ಅಂದಮೇಲೆ ಇರುತ್ತಲ್ವ, ಸ್ವಲ್ಪ ಹಾಗೆ ಹೀಗೆ ಆಗ್ತಾನೆ ಇರುತ್ತೆ. ಒಂದೇ ಸಮ ಎಲ್ಲರ ಇರೋದಕ್ಕಾಗಲ್ಲ. ಫ್ಯಾಮಿಲಿ ಅಂದಮೇಲೆ ಅದಾಗ್ತಾ ಇರುತ್ತೆ, ಏರಿಳಿತ ಇದ್ದೇ ಇರುತ್ತೆ. ಸ್ವಲ್ಪ ಯಾಕೋ ಬೇಜಾರಾಯಿತು, ಹಾಗಾಗಿ ನಾನು ಯಾವುದೇ ರೀತಿ ವ್ಲಾಗ್ನ ಮಾಡಲಿಲ್ಲ. ನೆಕ್ಸ್ಟ್ ಡೇ ಹಬ್ಬದ ಪ್ರಿಪ್ರೇಷನನ್ನು ಮಾಡ್ಕೋತಾ ಇದ್ನಲ್ವ, ಹಾಗಾಗಿ ಸ್ವಲ್ಪ ಅದರಲ್ಲಿ ಬ್ಯುಸಿ ಆಗಿಬಿಟ್ಟೆ. ಸ್ವಲ್ಪ ಹುಷಾರೂ ಇರಲಿಲ್ಲ, ತುಂಬ ಸ್ಟ್ರೈನ್ ಆದಂಗೆ ಆಗಿತ್ತು. ಹಾಗಾಗಿ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೇನೆ. ಕೆಲವೊಂದು ಸರಿ ಅನಿಸುತ್ತೆ, ಸಮಯ ಸಂದರ್ಭ ಹೇಗೆ ಇರಲಿ ನಮ್ಮನ್ನು ನಾವು ಬಿಟ್ಕೊಡ್ಬಾರ್ದು. ಯಾಕಂದರೆ ನಮ್ಮನ್ನು ನಾವು ಬಿಟ್ಕೊಡ್ತಾ ಹೋದರೆ ಆಮೇಲೆ ನಮ್ಮನ್ನು ನಾವೇ ಎಲ್ಲಿದ್ದೀವಿ ಅಂತ ಹುಡುಕ್ಬೇಕಾಗುತ್ತೆ, ಆ ಥರ ಪರಿಸ್ಥಿತಿ ಬರುತ್ತೆ. ಒಂದು ಸರಿ ಸೋಲ್ಬೋದು, ಎರಡು ಸರಿ ಸೋಲ್ಬೋದು, ಪದೇ ಪದೇ ಸೋಲ್ತಾ ಇದ್ದರೆ ನಮಗೂ ಬೆಲೆನೇ ಇರೋದಿಲ್ಲ. ಸೋಲೋ ಸೋಲಿಸ್ಕೊಳ್ಳೋರ್ಗೆ ಬೆಲೆ ಇರುತ್ತೇನೋ, ಆದರೆ ಸೋಲೋರ್ಗೆ ಯಾವತ್ತೂ ಬೆಲೆನೇ ಸಿಗೋದಿಲ್ಲ ಅಂತ ಅನಿಸುತ್ತೆ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟು ಹಬ್ಬದ ವ್ಲಾಗ್ ಜೊತೆ ಸಿಗ್ತೀನಿ. ತುಂಬ ವ್ಲಾಗ್ಸು ಪೆಂಡಿಂಗ್ ಆಗಿಬಿಟ್ಟಿದೆ. ವಿಡಿಯೋ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಎಡಿಟ್ ಮಾಡಿದ್ದೀನಿ. ಅದನ್ನು ಅಪ್ಲೋಡ್ ಮಾಡೋದಕ್ಕೂ ನನಗೆ ಟೈಮ್ ಸಿಗ್ತಾಯಿಲ್ಲ, ಎಡಿಟ್ ಮಾಡೋದಕ್ಕೂ ಟೈಮ್ ಸಿಗ್ತಾಯಿಲ್ಲ, ಹಾಗಾಗಿ ಮಾಡಿಲ್ಲ. ಈ ಹಬ್ಬದ ವ್ಲಾಗೆಲ್ಲ ಯಾವಾಗ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ. ಅಷ್ಟು ವ್ಲಾಗ್ಗಳು ಇದೆ ಇನ್ನೂ. ಅದನ್ನೆಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ಮೇಲೆ ನಿಮಗೆ ಈ ವ್ಲಾಗೆಲ್ಲ ಬರುತ್ತೆ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. See you in the next vlog.